ಎಸ್ಐಟಿ ಕಚೇರಿಯಿಂದ ಹೊರಟ ಅರಣ್ಯಾಧಿಕಾರಿಗಳು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂತಹ ಎಸ್ಐಟಿ ಕಚೇರಿ ಬಂಗ್ಲೆಗುಡ್ಡೆಯಲ್ಲಿ ಇವತ್ತು ಮರಗಳ ಸರ್ವೆ ಹಿನ್ನೆಲೆ ಎಷ್ಟು ಮರ ಇದೆ, ಮರದ ಅಂದಾಜು ವಯಸ್ಸೆಷ್ಟು ಅಂತ ಸರ್ವೆ ಸರ್ವೆ ಮಾಡೋದಕ್ಕೆ ಸೂಚನೆ ನೀಡಿರುವಂತಹ ಎಸ್ಐಟಿ ಅಧಿಕಾರಿಗಳು. ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಎಸ್ಐಟಿ ಅಧಿಕಾರಿಗಳ ಈ ನಡೆ. ಅರಣ್ಯ ಇಲಾಖೆಗೆ ಸೂಚನೆಯನ್ನು ನೀಡಿದಾರಂತೆ. ಸೊ ಅರಣ್ಯ ಇಲಾಖಾ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಅಂತ ಅಂದ್ರೆ ಸರ್ವೆ ಮಾಡಿ ಅಂತ ತನಿಖೆ ಹಾಗಿದ್ರೆ ಮತ್ತಷ್ಟು ಚುರುಕು ಪಡ್ಕೊಳ್ಳುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣವಾಗ್ತಾ ಇದೆ ಎಸ್ಐಟಿ ಅಧಿಕಾರಿಗಳ ನಡೆ. ಯಾರನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ ಚಿನ್ನಯ್ಯನನ್ನು ಹೊರತುಪಡಿಸಿ. ಇದರ ಬೆನ್ನಲ್ಲೇ ತನಿಖೆ ಅನ್ನೋದು ನಡೀತಾ ಇದೆ. ಸ್ಥಳ ಮಹಜರು ಇದನ್ನ ಮುಂದಕ್ಕೆ ಹಾಕಲಾಗಿದೆ. ಅರಣ್ಯ ಇಲಾಖೆಗೆ ಸೂಚನೆ ಕೊಡಲಾಗಿದೆ. ಹೇಗೆ ಈ ಒಂದು ತನಿಖೆಯನ್ನ ನಡೆಸ್ತಾರೆ, ಏನು ಎತ್ತ ಅನ್ನೋದು ಪ್ರತಿ ಒಂದು ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿ ಎಸ್ ಐ ಟಿ ಕಚೇರಿ ಇದೆಯಲ್ಲ, ಅಲ್ಲಿಗೆ ಅರಣ್ಯಾಧಿಕಾರಿಗಳನ್ನು ಬರಕ್ಕೆ ಹೇಳಿದ್ರಂತೆ.